ಇದೀಗ ನೆಕ್ಸ್ಟ್ ಕ್ಯಾಟಗರಿ ಅತ್ತ ಹೋಗುವಂತಹ ಸಮಯ. And the next category is for best voice over in Kannada. The best voice over in Kannada and the award goes to
ಎಲ್ರಿಗೂ ನಮಸ್ಕಾರ. ಬೆಸ್ಟ್ ವಾಯ್ಸ್ ಓವರ್ ಫೀಮೇಲ್ ಮತ್ತೆ ಪವರ್ ಟಿವಿಯ Poornima Gowda.
Best voice over in Kannada power ಟಿವಿಯ ನಿರೂಪಕಿ ಪೂರ್ಣಿಮಾ ಅವರಿಗೆ ಸಲ್ತಾ ಇದೆ. ಕಂಗ್ರ್ಯಾಚುಲೇಷನ್ಸ್ ಪೂರ್ಣಿಮಾ ಅವರೇ. ಬೆಸ್ಟ್ ವಾಯ್ಸ್ ಓವರ್ ಇನ್ ಕನ್ನಡ, ಉತ್ತಮ ಹಿನ್ನೆಲೆ ಧ್ವನಿ ಪ್ರಶಸ್ತಿ ಪಡಿತಾ ಇರೋದು ಪೂರ್ಣಿಮಾ ಅವರು. ಕಂಗ್ರ್ಯಾಚುಲೇಷನ್ಸ್. ಒಂದು ಸ್ವಲ್ಪ ಮುಂದೆ ಬರಬಹುದಾ? ಸ್ವಲ್ಪ ಮುಂದೆ ಬನ್ನಿ ಎಲ್ರು ಎಲ್ಲರೂ ಎಲ್ಲರೂ. Ma'am, please, yes, come front.
ಎಲ್ಲರಿಗೂ ನಮಸ್ಕಾರ. ಮೊದಲಿಗೆ ಟಿ ಎನ್ ಐ ಟಿ ಅವ್ರಿಗೆ ಧನ್ಯವಾದ, ನನ್ನನ್ನು ಗುರುತಿಸಿ ಅವಾರ್ಡ್ ಕೊಟ್ಟಿದ್ದಕ್ಕೆ. ಸುದೀರ್ಘವಾಗಿ ಹನ್ನೆರಡು ವರ್ಷಗಳ ಮೀಡಿಯಾ ಜರ್ನಿ, ಸಾಕಷ್ಟು ಜನರು ನನ್ನ ಜೊತೆಗೆ ಕೈ ಜೋಡಿಸಿದ್ದಾರೆ. ಅದರಲ್ಲೂ ಕೂಡ ಪವರ್ ಟಿವಿಗೆ ನಾನು ಧನ್ಯವಾದ ಹೇಳ್ತೀನಿ. ಎರಡನೇ ಬಾರಿಗೆ ನನಗೆ ಅವಕಾಶ ಕೊಟ್ಟರು ರಾಕೇಶ್ ಶೆಟ್ಟಿ ಸರ್, ಮತ್ತು ನಮ್ಮ ಪವರ್ ಟಿವಿಯ ಎಡಿಟೋರಿಯಲ್ ಟೀಮ್ ಮನೋಜ್ ಸರು, ನನ್ನ ಮೀಡಿಯಾ ಗುರುಗಳು. ಕಸ್ತೂರಿಗೆ ಏನೂ ಗೊತ್ತಿಲ್ಲ, ನಾನು ಎಂಟ್ರಿ ಕೊಟ್ಟೆ ಹನ್ನೆರಡು ವರ್ಷಗಳ ಹಿಂದೆ, ನನಗೆ ಅವಕಾಶ ಕೊಟ್ಟರು ಮನೋಜ್ ಸರ್, ಹಾಗೆ ಸುರೇಶ್ ಸರ್ಗೆ, ಅದರ ಜೊತೆಗೆ ಇಡೀ ಎಡಿಟೋರಿಯಲ್ ಟೀಮ್ ಎಲ್ರಿಗೂ ಕೂಡ ಧನ್ಯವಾದ. ಮಧು ಸರ್ ಮತ್ತು ಇನ್ನೂ ಸಾಕಷ್ಟು ಜನ ಇದ್ದಾರೆ. ಈ ಅವಾರ್ಡ್ನ ನಾನು ನಮ್ಮ ಇಡೀ ಪವರ್ ಫ್ಯಾಮಿಲಿಗೆ ಅರ್ಪಿಸ್ತೀನಿ. ಅದರ ಜೊತೆಗೆ ನನ್ನ ತಂದೆ ತಾಯಿಗೂ ಕೂಡ ಧನ್ಯವಾದ. Thank you.
Thank you so much Poornima Gowda ಅವರು. ಒನ್ಸ್ ಅಗೇನ್ ಹಾರ್ಟ್ಲಿ ಕಂಗ್ರ್ಯಾಚುಲೇಷನ್ಸ್. ಇದೀಗ ಮುಂದಿನ ಕ್ಯಾಟಗರಿ ಹೋಗುವಂತಹ ಸಮಯ.